ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಇದೀಗ ದಿನನಿತ್ಯ ಏನು ಸಿ ಟಿ ಗೆ ಸಂಬಂಧಿಸಿದ ತರಗತಿಗಳನ್ನು ಮಾಡ್ತಾ ಇದೀವಿ. ಅದರಲ್ಲಿ ಹಿಂದೂ ಗಣಿತದ ಪ್ರಶ್ನೆ ಪತ್ರಿಕೆ ಒಂದು ಮತ್ತೆ ಎರಡಕ್ಕೆ ಉಪಯುಕ್ತವಂತ ಈ ಒಂದು ಇಂದಿನ ಒಂದು ಗಣಿತದ ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಇದ್ದೀನಿ. ಇದು ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಿಂದ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊ ಬರ್ತಾ ಇದೆ. ಸೊ ಇದು ಸಹ ಅಷ್ಟೇ ಈ ಇಂದಿನ ಒಂದು ಗಣಿತದ ಪ್ರಶ್ನೆ ಪತ್ರಿಕೆ ಆಗಿದೆ. ಅದಕ್ಕಿಂತ ಈ ಪ್ರಶ್ನೆ ಪತ್ರಿಕೆನ ಬಿಡಿಸೋಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಹೋಗೋಣ. ನೀವು ನಮಗೆ ಮಾಡ್ಬೇಕಂತ ಸಹಾಯ ಇಷ್ಟೇ, ಜಸ್ಟ್ ವಿಡಿಯೋಗೊಂದು ಲೈಕ್ ಅನ್ನು ಕೊಡುವಂತದ್ದಷ್ಟೇ. ಎಸ್, ನೀವು ನೋಡ್ತಾ ಹೋಗ್ಬೋದು. ಸೊ ಪ್ರತಿ ಸಲ ಅಷ್ಟೇ ನಿಮಗೆ part two mathematics and science ಬರುತ್ತೆ. ಆ, ಸಾಮಾನ್ಯವಾಗಿ ನೀವು ಯಾವುದು ಪೇಪರ್ ಒನ್ ಆದ್ರೂ ಬರಲಿ, ಪೇಪರ್ ಟೂ ಆದ್ರೂ ಬರಲಿ, ಅದೇ ರೀತಿಯಾಗಿರುತ್ತೆ. ಸೊ ಸ್ವಲ್ಪ ಗಮನಿಸ್ಕೊಂಡು ನೀವು ಆನ್ಸರ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಎಸ್, ಈಗ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. In a meeting twenty five twenty fifth four by twenty fifth of the members were female. What percent of the members was this ಅಂತ ಇದೆ. ಸೊ ಒಂದು ಮೀಟಿಂಗ್ ಅಲ್ಲಿ ಇಪ್ಪತ್ತೈದನೇ ನಾಲ್ಕರಷ್ಟು ಮಹಿಳೆಯರಿದ್ದಾರೆ. ಇಪ್ಪತ್ತೈದನೇ ನಾಲ್ಕರಷ್ಟು ಮಹಿಳೆಯರಿದ್ದಾರೆ ಅಂತಂದ್ರೆ what percent ಅಂತ ಕೇಳ್ತಾರೆ. ಸೊ ಪರ್ಸೆಂಟ್ ಅಂದ್ರೆ ಶೇಕಡಕ್ಕೆ ಪರಿವರ್ತಿಸಬೇಕು. ಶೇಕಡ ಮೀನ್ಸ್ ಇಂಟು ಹಂಡ್ರೆಡ್ ಮಾಡ್ಕೊಂಡ್ರೆ ನಮಗೆ ಆನ್ಸರ್ ಈಸಿಯಾಗಿ ಬರುತ್ತೆ. ಸೊ ಇಷ್ಟು ಸು- ತುಂಬಾ ಸುಲಭದ ಪ್ರಶ್ನೆ ಇದು. ಇಪ್ಪತ್ತೈದು ಒಂದ್ಲ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲ ನೂರು. ಸೊ ನಾಲ್ಕು ನಾಲ್ಕು ಎಷ್ಟಾಗುತ್ತೆ? ನಾಲ್ಕು ನಾಲ್ಕಲ ಹದಿನಾರು ಪರ್ಸೆಂಟ್. ಆನ್ಸರ್ ನಮ್ಗಿದೆಯಾ? ಎಸ್, ಆಪ್ಷನ್ ಮೂರಲ್ಲಿದೆ. ಆಪ್ಷನ್ ಮೂರು ಹದಿನಾರು ಪರ್ಸೆಂಟ್. ಅಂದ್ರೆ ಆ ಇಡೀ ಒಂದು ಆ ಮೀಟಿಂಗ್ ಅಲ್ಲಿ ಮಹಿಳೆಯರು ಎಷ್ಟು ಪರ್ಸೆಂಟ್ ಇದ್ರು ಅಂತಂದ್ರೆ ಹದಿನಾರು ಪರ್ಸೆಂಟ್ ಇದ್ರು ಅನ್ನುವಂಥ ಮಾಹಿತಿ ಇದ್ರಲ್ಲಿರೋದು. ಎಸ್, ನೆಕ್ಸ್ಟ್ ಒಂದು ಲೆಕ್ಕ ಏನಿದೆ ಅಂತಂದ್ರೆ, a shop reduced its price by ten percent. What is the new price of an item which was previously sold for five hundred? ಅಂತಂದ್ರೆ ಒಂದು ಶಾಪು ಒಂದು ಐಟಮ್ ಮೇಲೆ ಹತ್ತು ಪರ್ಸೆಂಟ್ ಹಣವನ್ನ ಕಡಿಮೆ ಮಾಡುತ್ತೆ. ಆದ್ರೆ ಈ ಹಿಂದೆ ಇದ್ದ ಈ ಹಿಂದೆ ಮಾರಿದಂತ ಹಣ ಎಷ್ಟು ಅಂತಂದ್ರೆ ಅದು ಐನೂರು ರೂಪಾಯಿಗಳು. ಸೊ ಒಂದ್ ನಿಮಿಷ. ಎಸ್, ಈ ಹಿಂದೆ ಮಾರಿದಂತದ್ದು ಎಷ್ಟು? ಐನೂರು ರೂಪಾಯಿಗಳು. ಸೊ ಈಗ ಏನ್ ಮಾಡ್ತಾ ಇದೆ, ಅದರ ಮೇಲೆ ಹತ್ತು ಪರ್ಸೆಂಟ್ ಅನ್ನ ಕಡಿಮೆ ಮಾಡ್ತಾ ಇದೆ, ಮೈನಸ್ ಟೆನ್ ಪರ್ಸೆಂಟ್. ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ರೆ ಈಗ ಎಷ್ಟು ಅಮೌಂಟ್ ಆಗುತ್ತೆ? ಸೊ ನೀವೇನ್ ಮಾಡ್ಬೇಕು? ಸೊ ಐನೂರು ರೂಪಾಯಿ ಐನೂರು ರೂಪಾಯಿಯಲ್ಲಿ ಹತ್ತು ಪರ್ಸೆಂಟ್ ಎಷ್ಟು ಅಂದ್ರೆ ಕಂಡು ಹಿಡ್ಕೋಬೇಕು. ಹತ್ತು ಪರ್ಸೆಂಟ್ ಅಂತಂದ್ರೆ ನೂರನೇ ಹತ್ತು ಅಂತ ಅರ್ಥ. ಸೊ ಶೇಕಡಕ್ಕೆ ಪರಿವರ್ತಿಸ್ಕೋಬೇಕಾದ್ರೆ ಸೊ ಈ ಎರಡು ಸೊನ್ನೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಐದು ಹತ್ಲ ಎಷ್ಟಾಗುತ್ತೆ? ಐದು ಹತ್ಲ ಐವತ್ತು ರೂಪಾಯಿ. ಅಂತಂದ್ರೆ ಐವತ್ತು ರೂಪಾಯಿನ ಕಡಿಮೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಎಷ್ಟರಲ್ಲಿ? ಐನೂರು ರೂಪಾಯಿಯಲ್ಲಿ ಐವತ್ತು ರೂಪಾಯಿನ ಕಡಿಮೆ ಮಾಡ್ತಾರೆ ಅಂದ್ರೆ ನಮ್ಗೆ ಉತ್ತರ ಎಷ್ಟು ಬರುತ್ತೆ? ಎಷ್ಟು ಬರ್ತಾ ಹೋಗುತ್ತೆ? ನಾನೂರ ಐವತ್ತು ರೂಪಾಯಿ ಈಗಿರುವಂತ ಹೊಸ ಬೆಲೆ. ಸೊ ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಆಕ್ಚುಲಿ ಇಲ್ಲಿ ಸ್ವಲ್ಪ ಪ್ರಶ್ನೆಯನ್ನ ಸ್ವಲ್ಪ ರಾಂಗ್ ಕೊಟ್ಟಿದ್ದಾರೆ. ಸೊ ಏನಿದೆ, given below is a data set of temperatures, what is the range of data ಅಂತ ಕೇಳಿದರೆ, ರೇಂಜ್ ಆಫ್ ಡಾಟಾ ಕಂಡುಹಿಡಿಬೇಕು ಅಂತಂದ್ರೆ range of data is equal to maximum value divided by minimum value ಅಂತ ಕರಿತೀವಿ. Maximum value minus minimum value. So ನೀವು ಕೊಟ್ಟಿರುವಂತ ಡಾಟಾದಲ್ಲಿ ನೋಡ್ತಾ ಹೋದ್ರೆ ಆಕ್ಚುಲಿ ನಮಗೆ ಇಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂನ ನೋಡ್ತಾ ಹೋದ್ರೆ ಸೊ ಇಲ್ಲಿ ಎಂಟಿದೆ, ಸೊ ಎಸ್ ಇಲ್ಲೂ ಎಂಟಿದೆ. ಸೊ ಆಕ್ಚುಲಿ ಇಲ್ಲಿ ಓಕೆ ಎಂಟಿದೆ, ಮ್ಯಾಕ್ಸಿಮಮ್ ವ್ಯಾಲ್ಯೂ ಎಂಟು. ಮಿನಿಮಮ್ ವ್ಯಾಲ್ಯೂ ಎಷ್ಟಿದೆ?
ಮಿನಿಮಮ್ ವ್ಯಾಲ್ಯೂ ಝೀರೋನೇ ಇದೆ, ಝೀರೋಗಿಂತ ಕಡಿಮೆ ಯಾವುದಿಲ್ಲ. ಸೊ ಎಂಟಲ್ಲಿ ಸೊನ್ನೆ ಹೋದ್ರೆ ಎಂಟು ಬರಬೇಕಿತ್ತು. ಸೊ ಕೊಟ್ಟಿರುವಂತ ಆಪ್ಷನ್ಸ್ ಅಲ್ಲಿ ಯಾವುದು ಎಂಟಿಲ್ಲ. ಸೊ ಬಟ್ ನಾವೇನು ಇಲ್ಲಿ ಆಕ್ಚುಲಿ ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿರೋದ್ರಿಂದ ಸೊ ಮಿನಿಮಮ್ ಇಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಟೆನ್ ಅಂತ ಏನಾದ್ರು ಕೊಟ್ಟಿದ್ರೆ ಆಗ ನಮಗೆ ಆನ್ಸರ್ ಆಗ್ತಾ ಇತ್ತು ಟೆನ್ ಮೈನಸ್ ಜೀರೋ ಅಂತಂದ್ರೆ ಟೆನ್ ಆಗ್ತಾ ಇತ್ತು. ಸೊ ಇನ್ ಕೇಸ್ ಈ ತರ ಎಕ್ಸಾಮ್ ಅಲ್ಲಿ ಏನಾದ್ರು ಕೊಟ್ರೆ ನಿಯರೆಸ್ಟ್ ವ್ಯಾಲ್ಯೂಗಳು ಯಾವ್ದಿದ್ದಾವೋ ಅದಕ್ಕೆ ಕ್ಲಿಕ್ ಮಾಡಿ. ಹತ್ತು ಡಿಗ್ರಿ ಸೆಲ್ಸಿಯಸ್ ಎನ್ನುವಂಥದ್ದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, a coin toss ten times. ನಿಮ್ಮ ಹತ್ರ ಒಂದು ನಾಣ್ಯ ಇದೆ, ಆ ನಾಣ್ಯವನ್ನ ಹತ್ತು ಬಾರಿ ಚಿಮ್ಮಿಸಿದ್ದೀರಾ. The outcomes are observed. Outcomes ಇಲ್ಲಿ ಬಂದಿದ್ದಾವೆ head, tail, head, tail, tail, head, head, tail, head, head. ಅಂದ್ರೆ ಒಟ್ಟು ಎಷ್ಟಿದಾವೆ ಆ, ನೋಡಿ, ಎಚ್ ಅಂದ್ರೆ ಹೆಡ್ ಅಂತ ಕೊಟ್ಟಿದ್ದಾರೆ, ಟಿ ಅಂದ್ರೆ ಟೈಲ್ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಔಟ್ಕಮ್ಸ್ ಬಂದಿದ್ದಾವೆ. What is the probability of getting head ಅಂತ ಕೊಟ್ಟಿದ್ದಾರೆ. ಸೊ ಹೆಡ್ ಬರ್ಬೇಕಂದ್ರೆ ಎಷ್ಟಾಗಬೇಕು? ಒಂದು ಸಲ ಹೆಡ್ ಬರ್ಬೋದು, ಎರಡು ಸಲ ಹೆಡ್ ಬರ್ಬೋದು, ಮೂರು ಸಲ ಹೆಡ್ ಬರ್ಬೋದು, ನಾಲ್ಕು ಸಲ ಹೆಡ್ ಬರ್ಬೋದು, ಐದು ಸಲ ಹೆಡ್ ಬರ್ಬೋದು, ಆರು ಸಲ ಹೆಡ್ ಬರ್ಬೋದು. ಎಷ್ಟು ಸಲ ಚಿಮ್ಮಿದಾಗ ಟೋಟಲ್ ಟೋಟಲ್ ಇವೆಂಟ್ಸ್ ಎಷ್ಟು? ಹತ್ತು. ಔಟ್ಕಮ್ ಇವೆಂಟ್ಸ್ ಎಷ್ಟಾಗ್ತಾ ಇದೆ? ಆರು. ಆರು ಸಲ ಹೆಡ್ ಬರಬಹುದು. ಸೊ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ಇದೆಯಾ? ಓಕೆ, ಇದನ್ನ ಕನಿಷ್ಠ ರೂಪಕ್ಕೆ ತಂದಿದ್ದಾರೆ. ಸೊ ಏನ್ ಮಾಡಿದ್ದಾರೆ? ಐದು ಎಷ್ಟು? ಎರಡು ಮೂರ್ಲ ಆರು ಡಿವೈಡೆಡ್ ಬೈ ಎರಡು ಐದ್ಲ ಹತ್ತು. ಸೊ ಎರಡು ಐದ್ಲ ಹತ್ತು. ಸೊ ಆಪ್ಷನ್ಸ್ ಏನಿದೆ? ಮೂರು ಬೈ ಐದು ಎನ್ನುವಂಥದ್ದು. ಸೊ ಆಪ್ಷನ್ ಅಲ್ಲಿ ಇದೆ. ಎಸ್, ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಮೂರು ಬೈ ಐದು ಎನ್ನುವಂಥದ್ದು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, the numerical expressions ಅಂತ ಇದೆ. ಸೊ ಆಕ್ಚುಲಿ ಇಲ್ಲಿ ಆ, ಯಾವುದೇ ರೀತಿಯಾಗಿ ಇಲ್ಲಿ ಚಿಹ್ನೆಗಳನ್ನ ಕೊಡಬೇಕಿತ್ತು, ಚಿಹ್ನೆಗಳನ್ನ ಕೊಟ್ಟಿಲ್ಲ. ಸೊ ಇದು ಎರಡ್ ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಸೊ ಅಷ್ಟು ಕ್ಲಾರಿಟಿಯಾಗಿ ಕ್ವಶನ್ ಪೇಪರ್ ಇಲ್ಲ. ಬಟ್ ಆ ವರ್ಷ ಇದಕ್ಕೆ ಸೊ ಗ್ರೇಸ್ ಕೂಡ ಕೊಟ್ಟಿಲ್ಲ. ಸೊ ಬಟ್ ಅವರು ಆ ವರ್ಷ ಅದು ಏನ್ ಚೇಂಜಸ್ ಆಗಿದೆ ಗೊತ್ತಿಲ್ಲ. ಬಟ್ ಗೂಗಲ್ ಅಲ್ಲಿ ಇದೇ ರೀತಿಯ ಕ್ವಶನ್ ಪೇಪರ್ ಬರ್ತಾ ಇದೆ. ಸೊ ಇದಕ್ಕೆ ಬೇಡ, ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. Next question, which one of the following is three D shapes does not have vertex? Vertex means ಎರಡು ಲೈನ್ ಜಾಯಿನ್ ಆಗುವಂತ ಪಾಯಿಂಟ್ಸ್ ನಾವೇಂತ ಕರಿತಾ ಹೋಗ್ತೀವಿ? ಸೊ ವರ್ಟೆಕ್ಸ್ ಅಂತ ಕರಿತಾ ಹೋಗ್ತೀವಿ. ಅಂಚು ಅಂಚುಗಳ ಅಂಚುಗಳು ಬೇರೆ, ಶೃಂಗಗಳು ಅಂತ ಕರಿತಾ ಹೋಗ್ತೀವಿ. ಸೊ ಶೃಂಗಗಳು ಅಂತಂದ್ರೆ ಎರಡು ಭಾವಗಳು ಬಂದು ಸಂಧಿಸಬೇಕು. ಫಾರ್ ಎಕ್ಸಾಂಪಲ್ ಪಿರಮಿಡ್ ತಗೊಂಡಿದೀವಿ ಅಂತಂದ್ರೆ ಪಿರಮಿಡ್ ಅಲ್ಲಿ ಇರುತ್ತೆ. ಪಿರಮಿಡ್ ಅಲ್ಲಿ ಎರಡು ಭಾಗಗಳು ಒಂದ್ ಕಡೆ ಸಂಧಿಸ್ತಾವಲ್ವಾ, ಸೊ ಇದಿರುತ್ತೆ. ಸೊ not ಅಂತ ಕೇಳಿರೋದ್ರಿಂದ ಪಿರಮಿಡ್ ಅಲ್ಲಿ ಇರಲ್ಲ, ಪ್ರಿಸಮ್ ಅಲ್ಲೂ ಇರಲ್ಲ. ಪ್ರಿಸಮ್ ಸಹ ಅಷ್ಟೇ ನಮಗೆ ಪಿರಮಿಡ್ ತರಾನೇ ಇರುತ್ತೆ, ಪ್ರಿಸಮ್ ಸಹ ಅಷ್ಟೇ. ನೆಕ್ಸ್ಟ್ ಕೋನ್, ಕೋನ್ ಅಲ್ಲಿ ವರ್ಟೆಕ್ಸ್ ಇರುತ್ತೆ. ಸೊ ಕೋನ್ ಅಲ್ಲಿ ನೋಡಿ ಈ ರೀತಿಯಾಗಿರುತ್ತೆ ಕೋನು. ಸೊ ಕೋನ್ ಅಲ್ಲಿ ವರ್ಟೆಕ್ಸ್ ಇರುತ್ತೆ, ಈ ಭಾಗವನ್ನು ವರ್ಟೆಕ್ಸ್, ಒಂದು ವರ್ಟೆಕ್ಸ್ ಇರುತ್ತೆ. ಬಟ್ ಸ್ಪಿಯರ್ ಯಾವುದೇ ರೀತಿಯಾಗಿ ವರ್ಟೆಕ್ಸ್ ಇರೋದಿಲ್ಲ. ಸರ್ ನಾನು ನಿನ್ನೆ ಕ್ಲಾಸ್ ಹೇಳ್ಬೇಕಾದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ ಕ್ಲಾಸ್ ಹೇಳ್ತಿದ್ದೆ. ಸೊ ಅದರಲ್ಲಿ ಇದೇ ಆಪ್ಷನ್, ಇದೇ ಕ್ವಶನ್ ಬಂದಿತ್ತು. ಸೊ ಸ್ಪಿಯರ್ಗೆ ಯಾವುದೇ ರೀತಿಯಾಗಿ ವರ್ಟೆಕ್ಸಸ್ ಇರೋದಿಲ್ಲ, ಎಡ್ಜಸ್ ಇರೋದಿಲ್ಲ, ಫೇಸ್ ಸಹ ಇರೋದಿಲ್ಲ. ಓಕೆನಾ? So next question, so next question ಏನಿದೆ?
ಈ ಸೆವೆನ್ ಬೈ ಸೊ ಏಳನೇ ಐದು ಐದರ ಘಾತ ನಾಲ್ಕು ಇಂಟು ಏಳನೇ ಐದರ ಘಾತ ಮೈನಸ್ ಮೂರು ಏಳನೇ ಐದರ ಘಾತ ಮೈನಸ್ ಐದು ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಆದ್ರೆ ಎಕ್ಸ್ ಎಷ್ಟು ಅಂತ ಕೇಳಿದ್ರೆ ನೋಡಿ, ಇದನ್ನು ಸಹ ಅಷ್ಟೇ ನಾನು ಇಲ್ಲಿ ಬ್ಲೂ ಪೆನ್ ಅಲ್ಲಿ ಬರ್ದಿರೋದು ನಾನೇ ಬರ್ದಿರುವಂತದ್ದು. ಯಾಕೆ ಅಂತಂದ್ರೆ ಸೊ ಅಷ್ಟು ಕ್ಲಾರಿಟಿಯಾಗಿ ಈ ಲೆಕ್ಕವನ್ನ ಕೊಟ್ಟಿಲ್ಲ. ಸೊ ನಾನು ಇದನ್ನ ಗೂಗಲೈಸ್ ಮಾಡ್ದಾದ್ಮೇಲೆ ಸೊ ಸಿಕ್ಕಂತ ಮಾಹಿತಿ ಇದೆ. ಸೊ ಏನಿದೆ, ಸೊ ಕೊಟ್ಟಿರೋ ಲೆಕ್ಕ ನಾನು ಇಲ್ಲೊಂದ್ಸಲ ಬರ್ಕೊಳ್ತೀನಿ. ಸೊ ಏನಿದೆ, ಸೊ ಒಂದ್ ನಿಮಿಷ. ಎಸ್, ಇಲ್ಲಿ ಸೆವೆನ್ ಬೈ ಓಕೆ ಏಳನೇ ಐದರ ಘಾತ ನಾಲ್ಕು ಇಂಟು ಏಳನೇ ಐದರ ಘಾತ ಮೈನಸ್ ಮೂರು ಇಂಟು ಏಳನೇ ಐದರ ಘಾತ ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು. ನೋಡಿ, ಈ ರೀತಿಯಾಗಿ ಕೊಟ್ಟಾಗ ನಮ್ಗೆ ಯಾವ ಸೂತ್ರ ನೆನಪು, ಇದು ಘಾತಾಂಕಗಳ ನಿಯಮಗಳು. ಏನ ಘಾತ ಎಂ ಇಂಟು ಏನ ಘಾತ ಎನ್ ಬಂದಾಗ ಏನ್ ಮಾಡ್ತೀವಿ, ಏನ ಘಾತ ಎಂ ಪ್ಲಸ್ ಎನ್ ಮಾಡ್ತೀವಿ. ಹಾಗಾದ್ರೆ ಇಲ್ಲಿ ನಮ್ಗೆ ಏನಿದೆ, ಮೂರು ಘಾತಾಂಕಗಳಿದಾವೆ. ನಾನೇನ್ ಮಾಡ್ತೀನಿ, ಏನ ಘಾತ ಎಂ ಇಂಟು ಏನ ಘಾತ ಎನ್ ಪ್ಲಸ್ ಏನ ಘಾತ ಓ. ಸೊ ನಂಗೆ ಓಕೆ, ಓ ಅಂದ್ರೆ ಜೀರೋ ಅನ್ಕೋಬೇಡಿ. ಓಕೆ, ಎಂ ಎನ್ ಪಿ ಕೊಡೋಣ. ಸೊ ನಂಗೆ ಈಗ ಏನ್ ಬರುತ್ತೆ, ಏನ ಘಾತ M plus N plus P ಬರ್ತಾ ಹೋಗುತ್ತೆ. ಸೊ ನಂಗೆ ಇಲ್ಲಿ ಎಕ್ಸ್ ಬೇಕಾಗಿರೋದ್ರಿಂದ ಇದನ್ನ ನಾನು ಸೊ ನಾನು ಇದನ್ನ ಈಕ್ವಲ್ಸ್ ಟು ಸೊ ಈಕ್ವಲ್ಸ್ ಈ ಕಡೆ ತಗೊಳ್ತೀನಿ. ಸೊ ನಂಗೆ ಏನಾಗುತ್ತೆ, ಸೊ ಈಗ ಬರುವಂತ ನೆಕ್ಸ್ಟ್ ಆನ್ಸರು, ಸೊ ಒಂದು ನಿಮಿಷ, ಸೊ ಏನ್ ಬರ್ತಾ ಹೋಗುತ್ತೆ, ಸೊ ಏಳು ಏಳನೇ ಐದರ ಘಾತ ನಾಲ್ಕು ಇಂಟು ಏಳನೇ ಐದರ ಘಾತ ಐದರ ಘಾತ ಮೈನಸ್ ಮೂರು is equal to so ಏಳನೇ ಐದರ ಘಾತ ಏನಿದೆಯೋ ಸೊ ಅದೇನಾಗುತ್ತೆ, ಅದರ ಘಾತಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಸೊ ಇಲ್ಲಿ ಐದು ಎಕ್ಸ್ ಪ್ಲಸ್ ಎರಡು. ಸೊ ನಿಮ್ಗೆ ಇದು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನೀವು ಬೇಕಾದ್ರೆ ಈ ಹಿಂದಿನ ಟರ್ಮ್ಗೆ ನೀವು ಹೋಗ್ಬೋದು. ಸೊ ಹಿಂದಿನ ಟರ್ಮಲ್ಲಿ ನೀವೇನ್ ಮಾಡ್ತಾ ಹೋಗ್ಬೋದು, ಸೊ ಒಂದ್ ನಿಮಿಷ, ಈ ಟರ್ಮ್ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಟರ್ಮ್ಗೆ ನಮ್ಗೆ ಆ ಸೆವೆನ್ ಬೈ ಫೈವ್ ಈಕ್ವಲ್ಸ್ ಆ ಕಡೆ ಹಾಕೊಳಕ್ ಆಗ್ತಾ ಇಲ್ಲ, ಏನು ಹಾಕೊಳಕ್ ಆಗ್ತಿಲ್ಲ, ಬರ್ಕೊಂಡಾಗ ಕನ್ಫ್ಯೂಷನ್ ಆಗುತ್ತೆ ಅನ್ನೋದ್ ಬದಲಿಗೆ ಸೊ ನೀವು ಇದೇ ಸೂತ್ರನ ಬಳಸ್ಕೊಂಡು ಸಹ ನಿಮ್ಗೆ ನೇರವಾಗಿ ಆನ್ಸರ್ ಸಿಗುತ್ತೆ. ಸೊ ಏನಾಗುತ್ತೆ, ಸೊ ಏಳರ ಏಳನೇ ಐದು ಘಾತ. ಸೊ ಇಲ್ಲಿ ಎಲ್ಲಾ ಒಂದು ಬೇಸಸ್ ಒಂದೇ ರೀತಿಯಾಗಿರೋದ್ರಿಂದ ಸೊ ಘಾತಾಂಕಗಳನ್ನ ಏನ್ ಮಾಡ್ತೀವಿ, ಕೂಡ್ಕೊಳ್ತಾ ಹೋಗ್ತೀವಿ. ನಾಲ್ಕು ಮೈನಸ್ ಮೂರು ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು. ಸೊ ಈಗ ನಾನೇನ್ ಮಾಡ್ತೀನಿ, ಸೊ ಇದಕ್ಕೆ ನಾನೇನ್ ಮಾಡ್ತಾ ಹೋಗ್ಬೇಕು, ಈ ಒಂದು ಘಾತದಲ್ಲಿ ನಾನು ಏನ್ ಕಂಡುಹಿಡಿಬೇಕು, ಎಕ್ಸ್ ಅನ್ನ ಮಾತ್ರ ಕಂಡುಹಿಡಿಬೇಕು. ಸೊ ಈ ಒಂದು ಇಕ್ವೇಶನ್ಗೆ ಸೊ ನಾಲ್ಕು ಮೈನಸ್ ಮೂರು, ಸೊ ಇದನ್ನ ಬಿಡಿ, ನಾಲ್ಕು ಮೈನಸ್ ಮೂರು ಎಷ್ಟಾಗುತ್ತೆ, ನಾಲ್ಕಲ್ಲಿ ಮೈನಸ್ ಮೂರು ಹೋದ್ರೆ ಒಂದು ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು is equal to zero ಅಂತ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಆ ಮೈನಸ್ ಐದು ಎಕ್ಸ್ ಈ ಕಡೆ ಹೋದ್ರೆ ಎಷ್ಟಾಗುತ್ತೆ, ಐದು ಎಕ್ಸ್ ಆಗುತ್ತೆ. ಸೊ ಮೈನಸ್ ಐದು ಎಕ್ಸ್ ಈ ಕಡೆ ಬಂದ್ರೆ ಐದು ಎಕ್ಸ್ ಆಗುತ್ತೆ. ಸೊ ಇಲ್ಲಿ ಒನ್ ಪ್ಲಸ್ ಟು ಎಷ್ಟಿದೆ, ಒನ್ ಪ್ಲಸ್ ಟು ತ್ರೀ ಇದೆ. ಸೊ ನಮ್ಗೆ ಆನ್ಸರ್ ಎಷ್ಟು ಬರುತ್ತೆ, ಸೊ ನಂಗೆ ಈಗ ಬೇಕಾಗಿರೋದು ಎಕ್ಸ್ ಅಷ್ಟೇ ಬೇಕಾಗಿರೋದ್ರಿಂದ ಸೊ ತ್ರೀ ಅಲ್ಲೇ ಉಳಿಸ್ಕೊಳ್ತೀನಿ, ಎಕ್ಸ್ ಹಾಗೆ ಉಳ್ಕೊಳ್ಳೋದ್ರಿಂದ ಸೊ ಫೈವ್ ಎಲ್ಲಿಗೆ ಬರಬೇಕು, ಇಲ್ಲಿ ಇಂಟು ಫೈವ್ ಇರೋದ್ರಿಂದ ಕೆಳಗಡೆ ಬರುತ್ತೆ. ಸೊ ಎಷ್ಟು ಬರುತ್ತೆ, ತ್ರೀ ಬೈ ಫೈವ್ ಬರ್ತಾ ಹೋಗುತ್ತೆ. ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ.
ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಎಸ್, ಇದು ಸಹ ಅಷ್ಟೇ, ನಮಗೆ ಇದರಲ್ಲಿ ಫುಲ್ ಕ್ವಶನ್ಸ್ ಕೊಟ್ಟಿಲ್ಲ. ನೆಕ್ಸ್ಟ್ ಇಪ್ಪತ್ ಮೂವತ್ತ ಒಂಬತ್ತನೇದಲ್ಲಿ a geometric representation showing the relationship between a whole and part is ಅಂತ ಇದೆ. A geography geometric representation showing a relationship between whole ಸಂಪೂರ್ಣವಾಗಿ and its part its part ಯಾವ ನಕ್ಷೆ ಆಗ್ತಾ ಹೋಗುತ್ತೆ? ಈ ರೀತಿ ಬಂದಂತ ಇದು ಯಾವ ನಕ್ಷೆ ಆಗ್ತಾ ಹೋಗುತ್ತೆ? ಇದನ್ನ ನಾವು ಪೈ ನಕ್ಷೆ ಅಂತ ಕರಿತಾ ಹೋಗ್ತೀವಿ. ಯಾವ ನಕ್ಷೆಯಲ್ಲಿ ಸಂಪೂರ್ಣವಾಗಿ ಮತ್ತೆ ಅದರ ಒಂದು ಭಾಗವನ್ನು ತೋರಿಸ್ತಾ ಹೋಗುತ್ತೆ ಅಂದ್ರೆ ಅದು ಕೇವಲ ಪೈ ನಕ್ಷೆಯಲ್ಲಿ ಮಾತ್ರ, ಪೈ ಚಾರ್ಟ್ ಅಲ್ಲಿ ಮಾತ್ರ. ಇನ್ಸ್ಟಾಗ್ರಾಮ್ ಅಲ್ಲಿ ಆಗೋದಿಲ್ಲ, ಬಾರ್ ಗ್ರಾಫ್ ಅಲ್ಲಿ ಆಗೋದಿಲ್ಲ, ಪಿಕ್ಟೋಗ್ರಾಫ್ ಅಲ್ಲೂ ಆಗೋದಿಲ್ಲ, ಪಿಕ್ಟೋರಿಯಲ್ ಗ್ರಾಫ್ ಅಲ್ಲೂ ಆಗೋದಿಲ್ಲ. ಎಸ್, ನೆಕ್ಸ್ಟ್ ಕ್ವಶನ್ ಇದೆ. If Q is the square of natural number P, then P is ಅಂತ ಇದೆ. Q is the square of a natural number of P. So ಅಂದ್ರೆ Q is the square of the natural number of P. Okay sir, ಇದು ರಾಂಗ್ ಆಗುತ್ತೆ. If Q is the square number square of the natural number of P, okay, so Q is the square of the natural number of P, Q is P square ನಮಗೆ ಇಲ್ಲಿ ಬರ್ತಾ ಹೋಗುತ್ತೆ. Then P ಎಷ್ಟು ಅಂತ ಕೇಳ್ತಾ ಇರುವಂತದ್ದು. ಸೊ ಇಲ್ಲಿ ಸೊ ಏನಾಗ್ತಾ ಹೋಗುತ್ತೆ, ಇಲ್ಲಿ ಕ್ಯೂ ಪಿ ಬೇಕು ಅಂತಂದ್ರೆ ಪಿ ನ ಮಾತ್ರ ವ್ಯಾಲ್ಯೂ ವ್ಯಾಲ್ಯೂ ಮಾತ್ರ ಕಂಡುಹಿಡಿ. P is Q is the Q ಎನ್ನುವಂತ ಸಂಖ್ಯೆ ಏನಿದೆ ಅಂತಂದ್ರೆ square of the natural number of P, square of the natural number of P. Q ಎಂತದ್ದು ಪಿ ಸ್ಕ್ವೇರ್ ಅಂತದ್ದು ಆದ್ರೆ ಪಿ ಏನಾಗುತ್ತೆ? ಸೊ ನಂಗೆ ಪಿ ಮಾತ್ರ ಬೇಕು. ನನಗೆ ಏನ್ ಮಾಡ್ತೀನಿ, ಎರಡು ಕಡೆ ಈ ಪಿ ಬೇಕಾಗಿದೆ, ಪಿ ಎಲ್ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ರೂಟ್ ತಗೊಳ್ತೀನಿ. Take P square root on both sides ಮಾಡೋದ್ರಿಂದ ನಂಗೆ ಏನ್ ಬರ್ತಾ ಹೋಗುತ್ತೆ, ಒಂದು ನಿಮಿಷ. ಸೊ ನಂಗೆ ಏನ್ ಬರುತ್ತೆ, ಸೊ ಇಲ್ಲಿ take square root on both sides. So both sides ಮಾಡಿದಾಗ ನಂಗೆ ಏನ್ ಬರುತ್ತೆ, root Q is equal to root of P square. Square P cancel ಆಗುತ್ತೆ. ಸೊ ನಂಗೆ ಇಲ್ಲಿ ಏನ್ ಆನ್ಸರ್ ಬರುತ್ತೆ, P is equal to root of Q. So ಇದೆ ಬರುತ್ತೆ. ಸೊ ಆಪ್ಷನ್ಸ್ ಅಲ್ಲಿ ಇದೆ the square of Q. So square of Q ಇದೆಯಾ? ಸೊ ಸ್ಕ್ವೇರ್ ಆಫ್ ಕ್ಯೂ ಇಲ್ಲ, ಸ್ಕ್ವೇರ್ ರೂಟ್ ಆಫ್ ಕ್ಯೂ ಇರುವಂತದ್ದು. ಸೊ ಇದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಏನಿದೆ, next square root of Q ಇದೆ. ಸೊ ಆಪ್ಷನ್ಸ್ ಇದೆ ಸ್ಕ್ವೇರ್ ರೂಟ್ ಆಫ್ ಕ್ಯೂ ಅಂತ ಇದೆ. ಸೊ ಇದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ the value of, so ಒಂದು ನಿಮಿಷ, the value of ninety one root of ninety one under root of seventy under root of one twenty one ಅಂತ ಇದೆ. What is the value ಅಂತ ಕೇಳಿದರೆ, ಸೊ ಈ ವ್ಯಾಲ್ಯೂ ನೀವು ಮೊದಲಿಗೆ ಏನ್ ನೋಡ್ಬೇಕಂದ್ರೆ ಇದರ ಸಂಖ್ಯೆಗಳು ಯಾವ ರೀತಿಯಾಗಿದ್ದಾವೆ ಅನ್ನೋ ನೋಡ್ಬೇಕು. ಸೊ ಸಂಖ್ಯೆಗಳು ನಮಗೆ ಯಾವುದೇ ರೀತಿಯಾಗಿ ಸಂಬಂಧ ಬಂದಿಲ್ಲ, ಆದ್ರೆ ನಮಗೆ ವರ್ಗ ಮೂಲವನ್ನ ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ವರ್ಗಮೂಲ ಯಾವ್ದ್ರದ್ದು? Root of ninety one Root of seventy root of one twenty one. ನೋಡಿ, ನಮ್ಗೆ ಗೊತ್ತು root of one twenty one ಅಂತಂದ್ರೆ ನಮ್ಗೆ ಎಷ್ಟು? Square root of one twenty one, ನೂರ ಇಪ್ಪತ್ತೊಂದರ ವರ್ಗ ಮೂಲ ಯಾವ್ದಾಗುತ್ತೆ? ಸೊ ನೂರ ಇಪ್ಪತ್ತೊಂದು ಅನ್ನುವಂಥದ್ದು ಹನ್ನೊಂದರ ವರ್ಗ, ಅದಲ್ವಾ? ಸೊ ಹನ್ನೊಂದು ಹನ್ನೊಂದಲ್ಲ ನೂರ ಇಪ್ಪತ್ತೊಂದು ಆಗುತ್ತೆ. ಅಂದ್ರೆ ಹನ್ನೊಂದರ ವರ್ಗ ಮೂಲ ಆಗ್ತಾ ಹೋಗುತ್ತೆ. ಸೊ ಇದನ್ನೇ ಬರ್ಕೋಬಹುದು, root of ninety one root seventy root eleven square ಅಂತ ಬರ್ಕೋಬಹುದು, one twenty one. So square root cancel ಆಗುತ್ತೆ. ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದಾಗ ನಂಗೆ ಏನ್ ಬರುತ್ತೆ? ಸೊ ಇದೇನಾಗುತ್ತೆ next root of ninety one root seventy plus eleven ಆಗ್ತಾ ಹೋಗುತ್ತೆ. ಎಲ್ಲಿ ಅವರು ಪ್ಲಸ್ ಕೊಡ್ಬೇಕಿಲ್ಲಿ, ಸಾರಿ, ಈ ಪ್ಲಸ್ ಅನ್ನ ಕೊಡ್ಬೇಕಿತ್ತು ಇಲ್ಲಿ. ಸೊ ಇಲ್ಲಿ ಪ್ಲಸ್ ಕೊಡಬೇಕು, ಪ್ಲಸ್ ಕೊಟ್ಟಿರ್ತಾರೆ, ಆಕ್ಚುಲಿ ಅಲ್ಲಿ ಮಿಸ್ಟೇಕ್ ಆಗಿದೆ. ಇಲ್ಲೂ ಸಹ ಪ್ಲಸ್ ಬರ್ತಾ ಹೋಗುತ್ತೆ. ಓಕೆ, ಸೊ ಈಗ ನೆಕ್ಸ್ಟ್ ಏನಾಗ್ತಾ ಹೋಗುತ್ತೆ? ಸೊ ನಮ್ಗೀಗ ಎಪ್ಪತ್ತು ಪ್ಲಸ್ ಹನ್ನೊಂದು ಎಷ್ಟಾಗುತ್ತೆ? ಎಪ್ಪತ್ತು ಪ್ಲಸ್ ಹನ್ನೊಂದು ಎನ್ನುವಂಥದ್ದು ನಮ್ಗೆ ಎಂಬತ್ತ ಒಂದಾಗುತ್ತೆ. ಸೊ ಎಪ್ಪತ್ತು ಪ್ಲಸ್ ಹನ್ನೊಂದು ಅಂತದ್ದು ಎಷ್ಟಾಗ್ತಾ ಹೋಗುತ್ತೆ? ಇಲ್ಲಿ ಎಂಬತ್ತೊಂದಾಗುತ್ತೆ. ಸೊ ನಾನು ಅದನ್ನ ಹೇಗೆ ಬರ್ಕೋಬಹುದು? Is equal to root of ninety one plus root of eighty one. Eighty one ನಾನು ಹೇಗೆ ಬರ್ಕೋಬಹುದು? ಏಯ್ಟಿ ಒನ್ ಯಾವ್ದ್ರ ವರ್ಗ? ವರ್ಗ ಮೂ ವರ್ಗ ಆಗ್ತಾ ಹೋಗುತ್ತೆ, ಒಂಬತ್ತರ ವರ್ಗ, ಒಂಬತ್ತೊಂಬತ್ತಲ ಎಂಬತ್ತೊಂದು. ಸೊ ಎಷ್ಟಾಗ್ತಾ ಹೋಗುತ್ತೆ? Ninety one plus root of nine square. Nine square nine cancel ಆಗುತ್ತೆ. ನಂಗೆ ಎಷ್ಟು ಆನ್ಸರ್ ಬರುತ್ತೆ? ನೈನ್ ಆನ್ಸರ್ ಉಳ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ಏನ್ ಬರುತ್ತೆ? Ninety one plus nine answer ಬರುತ್ತೆ. Ninety one plus nine answer ಬಂದ್ರೆ ನೈಂಟಿ ಒನ್ ಪ್ಲಸ್ ನೈನ್ ಎಷ್ಟಾಗುತ್ತೆ? ಹಂಡ್ರೆಡ್. ಸೊ ಹಂಡ್ರೆಡ್ ಅನ್ನೋದು ಯಾವ್ದ್ರ ಸ್ಕ್ವೇರ್ ರೂಟ್? ಸೊ ನಿಮ್ಗೆ ಈಸಿಯಾಗಿ ಗೊತ್ತಿರುತ್ತೆ, ಹತ್ತರ ವರ್ಗ ನೂರ ಎನ್ನುವಂಥದ್ದು. ಸೊ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಸೊ ನಮ್ಗೆ ಆನ್ಸರ್ ಏನ್ ಬರುತ್ತೆ? ಹತ್ತು ಎನ್ನುವಂಥದ್ದು ಬರ್ತಾ ಹೋಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಆನ್ಸರ್ ಏನಾಗುತ್ತೆ? ಆನ್ಸರ್ ಆಪ್ಷನ್ ಎರಡು ಇದಕ್ಕೆ ಹತ್ತು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಒಂದು ನಿಮಿಷ ಎರೇಸ್ ಮಾಡ್ಬಿಡ್ತೀನಿ. ಎಸ್, ಮುಂದಿನ ಪ್ರಶ್ನೆ, ಇನ್ ಎ ಪಾರ್ಕ್, ಒಂದು ಪಾರ್ಕ್ ನಲ್ಲಿ seven hundred eighty four plants are arrange. So ಎಷ್ಟು ಎಷ್ಟು ಪ್ಲಾಂಟ್ಸ್ ಇದಾವೆ? ಏಳ್ನೂರ ಎಂಬತ್ತ ನಾಲ್ಕು ಗಿಡಗಳಿದಾವೆ. ಸೊ ಅದನ್ನ ಹೇಗೆ ಅರೇಂಜ್ ಮಾಡಿದ್ದಾರೆ ಅಂತಂದ್ರೆ, so that plants are in row in same as the number of rows. So the so that ನೋಡಿ, ಇನ್ ಎ ಪಾರ್ಕ್ ಏಳ್ನೂರ ಎಂಬತ್ನಾಲ್ಕು ಗಿಡಗಳಿದಾವೆ. So that number of plants in a row is the same as the number of plants in, actually column ಅಂತ ಕೊಡ್ಬೇಕಿತ್ತು, same as the number of columns. The number of plants in each row ಅಂತ ಕೇಳಿದ್ದಾರೆ. ಓಕೆ, ನೋಡಿ, ಈಗ ಒಂದು ಪಾರ್ಕ್ ಇದೆ. ಒಂದು ಪಾರ್ಕ್ ಅಲ್ಲಿ ನೋಡಿ ಒಂದು ಕಡೆ ಒಂದು ಇಷ್ಟು ರೋಸ್ ಅಂತ ಇದಾವೆ. ಸೊ ಎಷ್ಟು ರೋಸ್ ಇದಾವೋ ಅಷ್ಟೇ ಕಾಲಮ್ಸ್ ಇದಾವೆ.
ಓಕೆನಾ? ಸೊ ಈಗ ನಾನು ಒಟ್ಟು ಎಷ್ಟು ರೋಸ್ ಇದಾವೆ ಅಷ್ಟೇ ಅಷ್ಟೇ ಕಾಲಮ್ಸ್ ಇದಾವೆ. ಸೊ ಒಟ್ಟು ಪ್ಲಾಂಟ್ಸ್ ಎಷ್ಟಿದಾವೆ? ಒಟ್ಟು ಏಳ್ನೂರ ಎಂಬತ್ನಾಲ್ಕು ಪ್ಲಾಂಟ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ಈಗ ನನ್ನ ಹತ್ರ ನಾಲ್ಕೇ ನಾಲ್ಕು ಪ್ಲಾಂಟ್ ಇದೆ, ನಾನು ಏನ್ ಮಾಡ್ತಿದ್ದೆ ಹೇಳಿ ನೋಡಿ. ಈ ಭಾಗದಲ್ಲಿ ಎರಡು, ನೋಡಿ ಈ ಈ ಕಡೆ ಎರಡು, ನಾಲ್ಕು ಈ ರೀತಿ ಪ್ಲಾಂಟ್ಗಳನ್ನ ನಾವು ಉಳ್ತಿದ್ದೆ. ಸೊ ಈ ನಾಲ್ಕು ಎನ್ನುವಂಥದ್ದು ಏನ್ ಮಾಡಿದೆ, ಈಗ ಎರಡು ರೋ ಅಲ್ಲಿ ಉಳಿದಿದ್ದೀನಿ, ಎರಡು ಕಾಲಮ್ ಅಲ್ಲಿ ಉತ್ತಿದ್ದೀನಿ. ನಾನು ನೋಡಿ ರೋ ಮತ್ತೆ ಕಾಲಮ್ ಅಲ್ಲಿ ಎರಡು ಈಕ್ವಲ್ ಇರಬೇಕು. ಅಂದ್ರೆ ಇದ್ರ ಅರ್ಥ ಏನು, ಇದು ಒಂದು ಸ್ಕ್ವೇರ್ ನಂಬರ್ ಅಂತ ಅರ್ಥ. ಸೊ ಹಂಗಾದ್ರೆ ಏಳ್ನೂರ ಎಂಬತ್ನಾಲ್ಕು ಎನ್ನುವಂಥದ್ದು ಯಾವ್ದಾದ್ರು ಒಂದರ ಸ್ಕ್ವೇರ್ ನಂಬರ್ ಆಗಿರುತ್ತೆ. ಹಾಗಾದ್ರೆ ನಾನು ಇದನ್ನೇನ್ ತಗೋಬಹುದು? ಸೊ ಒಂದು ರೋ ಅನ್ನ ಎಕ್ಸ್ ಅಂತ ತಗೊಳ್ತೀನಿ, ಮತ್ತೊಂದು ರೋ ಮತ್ತೊಂದು ಕಾಲಮ್ ಅನ್ನು ಸಹ ನಾನು ಏನ್ ತಗೊಳ್ತೀನಿ, same as a number in row. So ಮತ್ತೆ ರೋ ಅನ್ನು ಎಕ್ಸ್ ಮತ್ತೆ ಅಂತ ರೋ ಕೊಟ್ಟಿದ್ದಾರೆ. ಸೊ ಎಕ್ಸ್ ಎಕ್ಸ್ ತಗೊಂಡು ಸೊ ಇದನ್ನು ವರ್ಗ ಸಂಖ್ಯೆ. So x square is equal to seven hundred and eighty four. Next ನನ್ಗೇನ್ ಬೇಕು, ಬರೀ ಎಕ್ಸ್ ಕಂಡುಹಿಡಬೇಕು, ಅಂದ್ರೆ ರೋನ ಕಂಡುಹಿಡಬೇಕು ಅಂತಂದ್ರೆ take square root on both sides. So ನಂಗೆ ಏನ್ ಬರುತ್ತೆ, ಸ್ಕ್ವೇರ್ ರೂಟ್ ಸ್ಕ್ವೇರ್ ರೂಟ್ cancel ಆಗುತ್ತೆ, x is equal to seven hundred and eighty four. So seven hundred eighty four ನಿಮಗೆ ವರ್ಗಮೂಲ ಗೊತ್ತಿರಬೇಕು. ವರ್ಗಮೂಲ ಗೊತ್ತಿಲ್ಲ ಅಂತಂದ್ರೆ ವರ್ಗಮೂಲವನ್ನು ಕಂಡುಹಿಡ್ಕೊಳ್ಳೋದು ಹೇಗೆ, ನಮಗೆ ರೂಲ್ ಗೊತ್ತಿದೆ ಸೆವೆನ್ ಏಯ್ಟಿ ಫೋರ್. ಸೊ ಈ ಮೆಥಡ್ ನಾವು ವರ್ಗಮೂಲ ಕಂಡುಹಿಡ್ಕೊಳ್ತಾ ಹೋಗ್ತೀವಿ. ಸೊ ನೀವು ಇಲ್ಲ ನೇರವಾಗಿ ಆನ್ಸರ್ ಕಂಡುಹಿಡ್ಕೋಬಹುದು. ಸೊ ಏನು ಹದಿನೆಂಟರ ವರ್ಗಮೂಲ ಬರೋದಿಲ್ಲ, ಓಕೆನಾ? ಇಪ್ಪತ್ತೆಂಟರ ವರ್ಗಮೂಲ ನೀವು ಪ್ರಯತ್ನ ಮಾಡ್ಬೋದು. ಬಟ್ ಆದ್ರೆ ನನಗೆ ಗೊತ್ತಾಗ್ತಾ ಇಲ್ಲ, ಆಪ್ಷನ್ಸ್ ಅಲ್ಲಿ ಇಲ್ಲ, ಆಪ್ಷನ್ಸೇ ಕೊಟ್ಟಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು? ಸೊ ಇಪ್ಪತ್ತೆಂಟರ ವರ್ಗಮೂಲ ಎಷ್ಟಾಗ್ತಾ ಹೋಗುತ್ತೆ, ಇಪ್ಪತ್ತೆಂಟು ಇಂಟು ಇಪ್ಪತ್ತ ಎಂಟು, ಎಂಟೆಂಟ್ಲ ಅರವತ್ನಾಲ್ಕು, ಎಂಟೆರಡು ಹದಿನಾರು, ಆರು ಇಪ್ಪತ್ತೆರಡು, ಎರಡೆಂಟ್ಲ ಹದಿನಾರು, ಎರಡು ಎರಡು ನಾಲ್ಕು ಒಂದು ಐದು. ಎಷ್ಟಾಗ್ತಾ ಹೋಗುತ್ತೆ, ನಾಲ್ಕು ಎಂಟು ಏಳು, ಏಳ್ನೂರ ಎಂಬತ್ನಾಲ್ಕು. ಓಕೆ, ಇದೇ ಆನ್ಸರ್ ನಮ್ಗೆ ಇಪ್ಪತ್ತೆಂಟು. ಸರ್ ಆಪ್ಷನ್ಸ್ ಅಲ್ಲಿ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್ ನೀವು ಮುಂದೆ ಯಾವ್ದಾದ್ರು ಎಕ್ಸಾಮ್ಸ್ ಬರುತ್ತೆ, like G P S exams ಏನಾದ್ರು ಬರಿತಾ ಇದ್ರೆ ಆಪ್ಷನ್ಸ್ ಕೊಟ್ಟಿಲ್ಲ ನಾವೇನ್ ಮಾಡ್ಬೇಕು? ಎಸ್, ನಾವು ಈ ಮೆಥಡ್ ಅನ್ನ ಯೂಸ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ಏನು ಕೊಟ್ಟಿಲ್ಲ ಅಂದ್ರೆ ಫಸ್ಟ್ ಇವುಗಳಿಗೆ ಸಮ ಸಂಖ್ಯೆಗಳಾಗಿ ಮಾಡ್ಕೋಬೇಕು. ಮೀನ್ಸ್ ಈಗ ಒಟ್ಟಾಗಿ ಮೂರು ಸಂಖ್ಯೆಗಳಿದಾವೆ, ಇವುಗಳು ನಾಲ್ಕು ಸಂಖ್ಯೆಗಳಾಗಿ ಮಾಡ್ಕೋಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿ ಒಂದು ಸೊನ್ನೆ ಸೇರಿಸ್ಕೊಳ್ತೀನಿ. ಈಗ ಎರಡೆರಡು ಸಂಖ್ಯೆಗಳನ್ನಾಗಿ ಒಂದು ಗುಂಪನ್ನ ಮಾಡ್ಕೊಳ್ತೀನಿ. ಗುಂಪನ್ನ ಮಾಡ್ಕೊಂಡು ಏನ್ ಮಾಡ್ತೀನಿ, ಮೊದಲಿಗೆ ಏಳು ಎನ್ನುವಂಥದ್ದು ಯಾವುದು ವರ್ಗದ ಸಂಖ್ಯೆ ಹತ್ರ ಆಗ್ತಾ ಹೋಗುತ್ತೆ, ಎರಡೆರಡ್ಲ ನಾಲ್ಕು, ಮೂರ್ ಮೂರ್ಲ ಒಂಬತ್ತು ಆಗ್ಬಿಡುತ್ತೆ. ಸೊ ಮೂರ್ ಮೂರ್ಲ ಒಂಬತ್ತು ಆಗ್ಬಿಡುತ್ತೆ ಅಂದಾಗ ನಾವು ಮೂರ್ ಮೂರ್ಲ ಏಳರಿಂದ ಒಂಬತ್ತನ್ನು ಕಳೆಯಕ್ಕಾಗಲ್ಲ, ಎರಡರಿಂದ ಕಳಿತಾ ಇದೀನಿ, ಎರಡ್ ಎರಡ್ಲ ನಾಲ್ಕು. ಸೊ ಇನ್ನು ವರ್ಗ ಮೂಲವನ್ನ ಕಂಡುಹಿಡಿಯುವಂತ ವಿಧಾನ ಇದು. ಸೊ ನಂಗೆ ಎಷ್ಟು ಬರುತ್ತೆ? ಸೊ ಏಳು ಏಳಲ್ಲಿ ನಾಲ್ಕು ಹೋದ್ರೆ ಮೂರು. ಸೊ ಈಗ ನಾನು ಏನ್ ಮಾಡ್ತೀನಿ, ಈ ಎಂಬತ್ನಾಲ್ಕನ್ನ ಈ ಡೌನ್ ಪಾರ್ಟ್ಗೆ ಇಳಿಸ್ಕೊಳ್ತೀನಿ. ಸೊ ನೆಕ್ಸ್ಟ್ ಈ ಎರಡು ಮತ್ತೆ ಈ ಎರಡಿರೋದನ್ನ ಹಾಗೆ ಕೂಡ್ಕೋಬೇಕು, ಅದಕ್ಕೆ ಮತ್ತೆ ಕೂಡ್ಕೊಂಡು ಅದು ನಾಲ್ಕು ಬರುತ್ತೆ. ಸೊ ನಾಲ್ಕು ಈಗ ನಾನು ನೋಡ್ಬೇಕು. ಸೊ ನಾಲ್ಕನೇ ಎಷ್ಟು ಸಲ ಭಾಗ ಆಗ್ತಾ ಹೋಗುತ್ತೆ ಅಂತ. ಸೊ ನಾಲ್ಕರಿಂದ ಒಂದ್ ಸಲ ಭಾಗ ಆಗುತ್ತಾ? ಸೊ ನಲವತ್ತೊಂದು ಒಂದ್ಲ ನಲವತ್ತೊಂದೇ ಬರುತ್ತೆ. ಸೊ ನಲವತ್ತೊಂದು ಎರಡು ಎರಡು ಎರಡ್ಲ ನಾಲ್ಕು, ಮೂರ್ ಮೂರ್ಲ ಒಂಬತ್ತು. ಸೊ ನಾಲ್ಕು ಬರುವಂತದ್ದು ಯಾವುದು? ಎರಡು ಎರಡ್ಲ ನಾಲ್ಕು ಬರುತ್ತೆ. ಸೊ ನಲವತ್ತೆರಡು ಎರಡ್ಲ ಎಷ್ಟು ಬರುತ್ತೆ? ನಲವತ್ತೆರಡು ಎರಡ್ಲ ಎಷ್ಟಾಗ್ತಾ ಹೋಗುತ್ತೆ? ಎರಡು ಎರಡು ನಾಲ್ಕು, ಎರಡು ನಾಲ್ಕು ಎಂಟು, ಎಂಬತ್ನಾಲ್ಕು ಆಗುತ್ತೆ. ಸೊ ಬಟ್ ಮುನ್ನೂರ ಎಂಬತ್ನಾಲ್ಕು ಇದೆ ನಮಗೆ.
ಹಾಗಾದ್ರೆ ನಮ್ಗೆ ನಾಲ್ಕು ಕೊನೆ ಭಾಗದಲ್ಲಿ ಯಾವ್ದು ಮೂರ್ ಮೂರ್ಲ ಒಂಬತ್ತಾಗಲ್ಲ, ನಾಲ್ಕು ನಾಲ್ಕು ಹದಿನಾರು, ಐದು ಐದು ಇಪ್ಪತ್ತೈದು, ಆರು ಆರು ಮೂವತ್ತಾರು, ಏಳು ಏಳು ನಲವತ್ತೊಂಬತ್ತು, ಎಂಟೆಂಟ್ಲ ಅರವತ್ನಾಲ್ಕು. ಎಂಟೆಂಟ್ಲ ಅರವತ್ನಾಲ್ಕು ಅಂತಂದ್ರೆ ಇಲ್ಲಿ ನಲವತ್ತ ಎಂಟು ಇಂಟು ಎಂಟನ್ನ ಮಾಡ್ಬಹುದಾ? ಮಾಡಿದಾಗ ಮುನ್ನೂರ ಎಂಬತ್ನಾಲ್ಕು ಬರುತ್ತಾ ನೋಡೋಣ. ನಲವತ್ತೆಂಟು ಇಂಟು ಎಂಟು, ಎಂಟೆಂಟ್ಲ ಅರವತ್ನಾಲ್ಕು, ಎಂಟ್ನಾಲ್ಕು ಮೂವತ್ತೆರಡು ಪ್ಲಸ್ ಆರು ಮೂವತ್ತ ಎಂಟು ಬರುತ್ತೆ, ಬಂದೇ ಬರುತ್ತೆ. ಸೊ ಮುನ್ನೂರ ಎಂಬತ್ತ ನಾಲ್ಕು. ಸೊ ನಮ್ಗೇನಾಯ್ತು, ಈಸಿ ಕಂಪ್ಲೀಟ್ಲಿ ಝೀರೋ ಆಯ್ತು. ಸೊ ನಮ್ಗೆ ಬಂದಿರುವಂತ ಉತ್ತರ ಏನು? ಇಪ್ಪತ್ತ ಎಂಟು. ಸೊ ನಾವು ಈ ರೀತಿಯಾಗಿ ಯಾವುದೇ ರೀತಿಯ ಒಂದು ಸಂಖ್ಯೆಯ ವರ್ಗಮೂಲಗಳನ್ನ ಕಂಡುಹಿಡಿತಾ ಹೋಗುವಂಥದ್ದು. ಸೊ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ಏನೋ ಒಂದು ಮ್ಯಾಥ್ಸ್ ಕ್ವಶನ್ ಪೇಪರ್ ಆಗುತ್ತೆ. ಸರ್, ಸುಮಾರು ನಾನು ಹತ್ತು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗಿದ್ದೇನೆ. ಸೊ ನಿಮಗೆ ಸಾಧ್ಯವಾದಷ್ಟು ಕಡಿಮೆ ಸಮಯದಲ್ಲಿ ಬಿಡಿಸ್ತಾ ಹೋಗಿದ್ದೀನಿ. ಎಷ್ಟು ನಿಮಗೆ ಸಾಧ್ಯವಾದ ಒಂದು ಸುಮಾರು ಹತ್ತು ಹತ್ತು ಲೆಕ್ಕಗಳನ್ನು ಬಿಡಿಸ್ಕೊಡ್ತಾ ಹೋಗಿದ್ದೀನಿ. ಇನ್ನೂ ಸಹ ಹೆಚ್ಚಿನ ಲೆಕ್ಕಗಳು ನಮ್ಮ ಮುಂದಿನ ಒಂದು ಸೆಷನ್ಸ್ ಇದಾವೆ. ಆ ಸೆಷನ್ಸ್ ಅಲ್ಲಿ ನಾನು ಹೆಚ್ಚಿನ ಒಂದು ಪ್ರಶ್ನೆಗಳನ್ನ ಬಿಡಿಸ್ಕೊಡ್ತಾ ಹೋಗ್ತೇನೆ ಅಂತ ಹೇಳ್ತಾ ಇದಾಗಿತ್ತು ಇನ್ನೊಂದು ತರಗತಿ. ನಮ್ಮ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ಸೊ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಸೊ ನೀವು ಮಾಡ್ಬೇಕಂತ ಸಹಾಯ ಇಷ್ಟೇ, ಜಸ್ಟ್ ಎಲ್ರಿಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಆ, ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.